ನಮ್ಮ ಕರ್ನಾಟಕ ಸೇನೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯಿತು.
ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮದಲ್ಲಿ ತನ್ನದೇ ಆಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥ ಅಡಿಗಾಸ್ ಯಾತ್ರಾ ಕಳೆದ ಮೂವತ್ತೆರಡು ವರ್ಷ ಇದು ಸ್ಥಾಪನೆಯಾಗಿ ಇವತ್ತು ಮೂವತ್ತೆರಡು ವರ್ಷ ಪೂರೈಸಿದೆ.
ಕಾರ್ಯಕ್ರಮದಲ್ಲಿ ವಿವಿಧ ಕನ್ನಡ ಪರ ಹೋರಾಟಗಾರರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಅದರ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ಬೆಂಗಳೂರಿನ ಎಫ್ ಕೆ ಸಿ ಸಿ ಸಭಾಂಗಣದಲ್ಲಿ ಕೂಡ ನಡೆದಿದೆ.
ವಿವಿಧ ಗಣ್ಯರು, ಕನ್ನಡ ಪರ ಹೋರಾಟಗಾರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವಿಶೇಷವಾಗಿ ಇದರ ವಾರ್ಷಿಕೋತ್ಸವ ಸಮಾರಂಭಕ್ಕೆ ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ್ ಹೊರಟ್ಟಿಯವರು, ಹಾಗೆಯೇ ವಿಶ್ವವಾಣಿ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ವಿಶ್ವೇಶ್ವರ ಭಟ್ ಅವರು, ಅದು ಪ್ರವಾಸಿ ಸಂಬಂಧಿಸಿರ್ತಕ್ಕಂಥ ಒಂದು ಈಗಾಗಲೇ ಒಂದು ಪ್ರ ವಿಶ್ವ ಪ್ರವಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಿಕೆ ಅಂತಂದು ತಮ್ಮದೇ ಆಗಿದ್ದ ದಾಖಲೆ ಕೊಟ್ಟಿರ್ತಕ್ಕಂಥ ವಿಶ್ವೇಶ್ವರ ಭಟ್ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಅಭಿಪ್ರಾಯಗಳನ್ನು ಕೂಡ ಇವತ್ತು ಹಂಚಿಕೊಂಡಿದ್ದಾರೆ.
ಕನ್ನಡ ಸೇ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷ ಬಸವರಾಜ್ ಪಡುಕೋಟೆ ಹಾಗೂ ಗೌರವಾಧ್ಯಕ್ಷ ಗಣೇಶ್ ಕೇಸರ್ಕರ್ ಸೇರಿದಂತೆ ಜಿಲ್ಲೆಯ ವಿವಿಧ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ವಿಶೇಷವಾಗಿ ಇವತ್ತು ಅಡಿಗಾಸ್ ಯಾತ್ರಾ ಮೂವತ್ತೆರಡು ವರ್ಷಗಳನ್ನ ಪೂರೈಸಿದೆ. ಅದರ ಕುರಿತು ಇವತ್ತು ಕಾರ್ಯಕ್ರಮ ಬಹಳ ಚೆನ್ನಾಗಿ ಕೂಡ ಮೂಡಿಬಂದಿದೆ. ಆ ಕುರಿತಂತೆ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ಅಡಿಗಾಸ್ ಯಾತ್ರೆ.
ನಮಸ್ತೆ. ಇವತ್ತು ನಮ್ಮ ಅಡಿಗಾಸ್ ಯಾತ್ರದ ಮೂವತ್ತೆರಡನೇ ವಾರ್ಷಿಕೋತ್ಸವ ಸಮಾರಂಭ ನಡೀತು. ತುಂಬ ಅದ್ಧೂರಿಯಾಗಾಯಿತು. ನೀವು ಎಲ್ಲ ಪ್ರತ್ಯಕ್ಷವಾಗಿ ನೋಡಿದ್ದೀರಾ. ಅದು ಏನಂದರೆ, ಪ್ರತಿಯೊಂದು ಪ್ರವಾಸದಲ್ಲೂ ವಿಶೇಷವಾದಂತಹ ಗಮನ ಇಟ್ಟು ನಡೀತಕ್ಕಂಥ ಸೇವೆ ನಿಮಗೆಲ್ಲ ಗೊತ್ತೇ ಇದೆ. ಸಾಮಾನ್ಯವಾಗಿ ಸೇವೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸತತವಾಗಿ ಮೂವತ್ತೆರಡು ವರ್ಷ ಮಾಡಬೇಕಾದ್ರೆ ಅದರ ಸಾಧನೆ ಅಲ್ಪ ಸ್ವಲ್ಪ ಇರೋಲ್ಲ. ಹಾಗಾಗಿ ತುಂಬ ಮಹತ್ತರವಾದಂಥ ಹಿಮಾಲಯದ ಬೆಟ್ಟದ ಥರ ಬೆಳೀತಾ ಇರತಕ್ಕಂಥ ಅಡಿಗಾಸ್ ಯಾತ್ರೆಗೆ ಒಂದು ಹೆಮ್ಮೆಯ ದಿನ. ಅದನ್ನು ಆಚರಿಸಿದ್ದೀವಿ. ತುಂಬ ಸಂತೋಷ. ನಮ್ಮ ಗೆಸ್ಟ್ಗಳು ಸಾವಿರದ ಗಟ್ಟಲೆ ಗೆಸ್ಟ್ಗಳು ಬಂದು ಎಲ್ಲ ಆತಿಥ್ಯಗಳನ್ನು ಪಡ್ಕೊಂಡು ಈಗ ತಾನೇ ಹೊರಟಿದ್ದಾರೆ. ಅದನ್ನು ನೀವು ಸಹ ನೋಡಿದ್ದೀರಾ. ಈ ಪ್ರವಾಸದ ಬಗ್ಗೆ ನಿಮಗೆಲ್ಲ ತಿಳಿದಿದೆ. ಹೆಚ್ಚಿನ ಆಗಲೇ ಎಲ್ಲ ಮಾಹಿತಿಗಳನ್ನು ನಮ್ಮ ಇಂದಿನ ಅತಿಥಿಗಳೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ವಿಶೇಷವಾಗಿ ನಾನೇನು ಹೇಳೋಂಥ ಅವಶ್ಯಕತೆ ಬರಲ್ಲ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಒಡಗೂಡ್ತು. ಎಲ್ಲರೂ ಸೇರಿ ಮಾಡಿದ್ರಿಂದ ಈ ಕಾರ್ಯ ಯಶಸ್ವಿಯಾಗಿ ಸಂಪನ್ನ ಆಗಿದೆ. ಆಸೆನ ನೆರವೇರಿಸೋದೇ ಮಹದುದ್ದೇಶ. ಅದನ್ನು ನೆರವೇರಿಸ್ತಾ ಬಂದಿದ್ದೀವಿ. ಇವತ್ತು ಸ್ವಲ್ಪ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡಿದ್ದೀವಿ. ಇನ್ನೂ ಉತ್ತಮ ಮಟ್ಟದಂತಹ ಸರ್ವಿಸ್ ಕೊಡೋದಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತರೋದೇ ಉದ್ದೇಶ ಅಂತ ಕೆಲಸ ಮಾಡ್ತೀವಿ.
ಹೇಳ ಹೇಳಿದ ಹಾಗೆ ವಿವಿಧತೆಯಲ್ಲಿ ವಿವಿಧತೆ ಅಂದರೆ ತುಂಬ ಹಲವಾರು ವಿವಿಧವಾದ ಟೂರ್ಗಳನ್ನ ಹಮ್ಮಿಕೊಂಡಿದ್ದೀವಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಟೂರ್ಗಳನ್ನ. ಹಾಗಾಗಿ ಯಾವುದು ಪ್ರವಾಸಿಗರಿಗೆ ಇಚ್ಛೆಗನುಸಾರ ಪ್ಯಾಕೇಜ್ಗಳನ್ನ ಅವ್ರಿಗೆ ಅನುಕೂಲ ಆಗುವ ಹಾಗೆ ಪ್ಯಾಕೇಜ್ಗಳನ್ನ ಮಾಡಿಕೊಡೋದ್ರಿಂದ ಇವತ್ತು ಭಾಳಷ್ಟು ಜನ ನಮ್ಮ ಪ್ರೋಗ್ರಾಮ್ಗೆ ಬಂದಿದ್ದರು. ಅದನ್ನು ನಮ್ಮ ಪ್ರೋಗ್ರಾಮಲ್ಲಿ ಬಹಳಷ್ಟು ಮಾಹಿತಿಗಳನ್ನ ತಗೊಂಡ್ರು. ಹೀಗೆ ಹೆಚ್ಚಿನ ಟೂರ್ಗಳಿಗೂ ಇನ್ನೂ ಬರ್ತೀವಿ ಅಂತಂತ ಅವರು ಹೇಳಿ ಹೋಗಿದ್ದಾರೆ. ಹೀಗೆ ಪ್ರೈಸ್ ಬಗ್ಗೆ ಅಂತಲ್ಲ, ನಮ್ಮದು ಕ್ವಾಲಿಟಿ ಪ್ಯಾಕೇಜ್ ಕೊಡ್ತೇವೆ.
Rates, price.
ಅಂದರೆ ಅವರ ಹಣಕ್ಕೆ ತಕ್ಕ ಹಾಗೆ ಕ್ವಾಲಿಟಿ ಪ್ಯಾಕೇಜ್ ಕೊಡ್ತೇವೆ. ಪ್ಯಾಕೇಜ್ನ ಹಾಗೆ ನಾವು ಅಂದರೆ ಎಲ್ಲ ವಿಧವಾದ ಟೂರ್ಗಳನ್ನು ಅವ್ರದ್ದೇ ಆದ ಒಂದು ಹಂತ ಹಂತವಾಗಿದೆ. ಅಂದರೆ ಅವರ ಹಣಕ್ಕೆ ಅನುಕೂಲವಾಗಿ ಅವರ ಬಡ್ಜೆಟ್ ತಕ್ಕ ಹಾಗೆ ಟೂರ್ಗಳಿದ್ದಾವೆ. ಹಾಗಾಗಿ ಎಲ್ಲ ಟೂರ್ಗಳ ಥರದ್ದು ವ್ಯತ್ಯಾಸಗಳನ್ನ ಮಾಡ್ಬೋದು ನಾವು.
So totally, how many varieties in the